ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಮೊನ್ಮೊನ್ನೆ ನಡೆದಂಥ ವಿಮಾನ ದುರಂತ ಇಡೀ ದೇಶವನ್ನು ಬೆಚ್ಚಿಬೀಳಿಸಿದೆ. ವಿಮಾನ ದುರಂತದಲ್ಲಿ ಪ್ರಾಣ ಕಳ್ಕೊಂಡವರ ಸಂಖ್ಯೆ ಎರಡ್ನೂರ ಎಪ್ಪತ್ತೈದಕ್ಕೆ ಏರಿಕೆಯಾಗಿದೆ. ತಮ್ಮ ತಪ್ಪಿಲ್ಲದೆ ಇದ್ರೂ ಪ್ರಾಣವನ್ನು ಕಳ್ಕೊಂಡಂಥ ಈ ಘಟನೆ ಒಂದು ಕರಾಳ ದಿನವಾಗಿ ಇತಿಹಾಸದಲ್ಲಿ ದಾಖಲಾಗಿದೆ. ಈ ದುರಂತದಲ್ಲಿ ತಮ್ಮವರನ್ನ ಕಳ್ಕೊಂಡಂಥ ಕುಟುಂಬಗಳ ನೋವು ಅವರ್ಣನೀಯ. ಆದರೆ ಈ ದುರಂತವನ್ನ ಕೆಲವರು ಸಂಭ್ರಮಿಸೋ ಮೂಲಕ ಮಾನವೀಯತೆಯನ್ನೇ ಮರಿತಾ ಇರೋದು ಆತಂಕಕಾರಿ ವಿಚಾರ. ಕೆಲವು ವ್ಯಕ್ತಿಗಳು ಈ ವಿಮಾನದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರಬೇಕಾಗಿತ್ತು, Rahul Gandhi ಇರಬೇಕಾಗಿತ್ತು, ಇಲ್ಲ ಅಂತಂದ್ರೆ Narendra Modi ಇರಬೇಕಿತ್ತು ಅಂತ ಕಮೆಂಟ್ ಮಾಡ್ತಾ ಇರೋದು ಸಾಮಾಜಿಕ ಜಾಲತಾಣದಲ್ಲಿ ನಾವು ನೋಡ್ತಾ ಇದ್ದೇವೆ. ಸೊ ಇಂಥ ಕಮೆಂಟ್ಗಳು ಕೇವಲ ರಾಜಕೀಯ ದ್ವೇಷವನ್ನು ತೋರಿಸೋದಿಲ್ಲ, ಬದಲಿಗೆ ಮಾನವೀಯ ಮೌಲ್ಯಗಳಿಗೆ ಧಕ್ಕೆ ತರ್ತಾ ಇದೆ. ಒಬ್ಬರ ಸಾವಿನಲ್ಲಿ ಇನ್ನೊಬ್ಬರನ್ನ ಊಹಿಸಿಕೊಂಡು ಖುಷಿ ಪಡುವಂಥ ವಿಕೃತ ಮನಸ್ಥಿತಿಯನ್ನ ಇದು ಪ್ರತಿಬಿಂಬಿಸುತ್ತೆ. ಘಟನೆ ಬಗ್ಗೆ ಸಂತಾಪ ವ್ಯಕ್ತಪಡಿಸಿದ Rahul Gandhi ಬಗ್ಗೆ ವ್ಯಕ್ತಿಯೊಬ್ಬ ದ್ವೇಷದ ಕಮೆಂಟ್ ಮಾಡಿದ್ದಾನೆ. ನೀವು ಅದೇ ಏರ್ ಇಂಡಿಯಾ ವಿಮಾನವನ್ನ ಹತ್ತಬೇಕಾಗಿತ್ತು ಅಂತ ಹೇಳಿದ್ದಾನೆ. ವಿಮಾನ ದುರಂತದ ಬಗ್ಗೆ ಆಘಾತವನ್ನು ವ್ಯಕ್ತಪಡಿಸಿ Congress ನಾಯಕ Rahul Gandhi ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ರು. ಅಹಮದಾಬಾದ್ ಏರ್ ಇಂಡಿಯಾ ಅವಘಡ ಘಟನೆ ಹೃದಯ ವಿದ್ರಾವಕವಾಗಿದೆ. ಸಂತ್ರಸ್ತ ಕುಟುಂಬಗಳು ಅನುಭವಿಸ್ತಾ ಇರುವಂತಹ ನೋವು ಮತ್ತು ಆತಂಕವನ್ನು ಊಹಿಸೋಕೂ ಸಾಧ್ಯ ಇಲ್ಲ. ಈ ಕಷ್ಟದ ಕ್ಷಣದಲ್ಲಿ ನನ್ನ ಪ್ರಾರ್ಥನೆಗಳು ಅವರ ಜೊತೆಗಿದೆ ಅಂತ Rahul Gandhi ರಕ್ಷಣಾ ಕಾರ್ಯಾಚರಣೆಯಲ್ಲಿ ಸಹಕರಿಸುವಂತೆ Congress ಕಾರ್ಯಕರ್ತರಲ್ಲಿ ಮನವಿ ಮಾಡಿಕೊಂಡಿದ್ರು. ಸೊ Rahul Gandhi ಅವರ ಈ ಪೋಸ್ಟ್ಗೆ ಅನುಭವ್ ಗುಪ್ತಾ ಎಂಬಾತ ಎಕ್ಸ್ನಲ್ಲಿ ಪ್ರತಿಕ್ರಿಯಿಸಿ, ನೀನೂ ಅದೇ ವಿಮಾನವನ್ನ ಹತ್ತಬೇಕಾಗಿತ್ತು, ಆಗ ನೀನೂ ಕೂಡ ಸಾಯ್ತಿದ್ದೆ ಅಂತ ಬರೆದಿದ್ದಾನೆ. ಸೊ ವಿಮಾನ ದುರಂತ ಘಟನೆಯಲ್ಲೂ ದ್ವೇಷ ಸಾಧಿಸಿದ್ದಾನೆ. ಏರ್ ಇಂಡಿಯಾ ವಿಮಾನ ದುರಂತಕ್ಕೆ ಸಂತಾಪ ವ್ಯಕ್ತಪಡಿಸಿ ಪೋಸ್ಟ್ ಮಾಡಿದಂತ Rahul Gandhi ಅವರನ್ನ ಗುರಿಯಾಗಿಸಿ ನಿಂದನೀಯ ಕಮೆಂಟ್ ಮಾಡಿರುವಂತಹ ಅಭಿನವ್ ಗುಪ್ತಾ ವಿರುದ್ಧ ದಿಲ್ಲಿ ಪೊಲೀಸರಿಗೆ ದೂರನ್ನ ನೀಡಿರುವುದಾಗಿ ಸುಪ್ರೀಂ ಕೋರ್ಟ್ ವಕೀಲರಾದ ಪ್ರಣವ್ ಅರೋರಾ ತಿಳಿಸಿದ್ದಾರೆ. ಸೊ ಇನ್ನೊಂದಿಷ್ಟು ಕಡೆ ಮೋದಿ, ಅಮಿತ್ ಶಾ ವಿಮಾನದಲ್ಲಿ ಇರಬೇಕಿತ್ತು ಅಂತ ಕಮೆಂಟ್ ಮಾಡಿದ್ದಾರೆ. ನಾಗರಿಕ ಸಮಾಜ ಯಾವ ಕಡೆ ಸಾಗ್ತಾ ಇದೆ? ಮನುಷ್ಯತ್ವ, ಮಾನವೀಯತೆ ಎಲ್ಲವನ್ನು ಮರೆತ್ರೆ ನಾವು ಮನುಷ್ಯರು ಅಂತ ಕರೆಸ್ಕೊಳ್ಳೋದಿಲ್ಲ, ಮೃಗಗಳು ಅಂತ ಕರೆಸ್ಕೊಳ್ಬೇಕಾಗತ್ತೆ. ಇದರ ಜೊತೆಗೆ ವಿಮಾನ ದುರಂತದಲ್ಲಿ ಮೃತಪಟ್ಟ ಕೇರಳ ಮೂಲದ ರಂಜಿತಾ ಜಿ ನಾಯರ್ ವಿರುದ್ಧ ಸಾಮಾಜಿಕ ಜಾಲತಾಣಗಳ ಮೂಲಕ ಅವಹೇಳನ ಮಾಡಿದಂಥ ವೆಳ್ಳರಿಕುಂಡು ತಾಲೂಕು ಉಪ ತಹಶೀಲ್ದಾರರನ್ನ ಸೇವೆಯಿಂದ ಅಮಾನತುಗೊಳಿಸಿ ಕಂದಾಯ ಇಲಾಖೆ ಆದೇಶ ಕೊಟ್ಟಿದೆ. ಜಿಲ್ಲಾಧಿಕಾರಿ ಕೆ ಇಂಪಾಶೇಖರ್ ಅವರ ಆದೇಶದಂತೆ ಉಪ ತಹಶೀಲ್ದಾರ್ ಅವರನ್ನ ಸೇವೆಯಿಂದ ಅಮಾನತುಗೊಳಿಸಲಾಗಿದೆ. ಲಂಡನ್ನಲ್ಲಿ ನರ್ಸ್ ಆಗಿದ್ದ ಪತ್ತನಂಟಿದ ರಂಜಿತಾ ಅವರ ಉದ್ಯೋಗ ಹಾಗೂ ಜಾತಿಯನ್ನ ಅವಹೇಳನ ಮಾಡಿ ಉಪ ತಹಶೀಲ್ದಾರ್ ಫೇಸ್ಬುಕ್ ಮೂಲಕ ನಿಂದಿಸಿದ್ರು. ವಿವಾದ ಉಂಟಾಗ್ತಾ ಇದ್ದಂತೆ ಫೇಸ್ಬುಕ್ ಪೋಸ್ಟ್ ಅನ್ನ ಡಿಲೀಟ್ ಮಾಡಿದ್ರು. ಸೊ ಈ ಬಗ್ಗೆ ವರದಿ ನೀಡುವಂತೆ ಜಿಲ್ಲಾಧಿಕಾರಿ ಕೆ ಇಂಪಾಶೇಖರ್ ಅವರು ರಾಜ್ಯ ಕಂದಾಯ ಸಚಿವ ಕೆ ರಾಜನ್ ಅವರಿಗೆ ಆದೇಶ ಕೊಟ್ಟಿದ್ರು. ಸೊ ಇದರಂತೆ ಉಪ ತಹಶೀಲ್ದಾರ್ ಅವರನ್ನ ಅಮಾನತುಗೊಳಿಸಲಾಗಿದೆ. ಸೊ ಇಂಥ ವಿಕೃತ ಮನಸ್ಸಿನ ಮನುಷ್ಯರು ನಮ್ಮ ಸುತ್ತಮುತ್ತ ಇದ್ದಾರೆ ಅನ್ನೋದನ್ನ ಊಹಿಸೋಕ್ಕೂ ಸಹ ಕಷ್ಟ ಆಗುತ್ತೆ. ಸಾವಿನ ಬಗ್ಗೆ ತಹಶೀಲ್ದಾರ್ ಒಬ್ರು ಮಾಡಿರುವಂತಹ ಅವಹೇಳನಕಾರಿ ಪೋಸ್ಟ್ ಆಡಳಿತ ಕ್ಷೇತ್ರದಲ್ಲಿ ಕೋಮುವಾದಿ ಧೋರಣೆಗಳನ್ನ ಬಯಲಿಗೆಳೆದಿದೆ. ಇಂಥ ವರ್ತನೆ ಸಾರ್ವಜನಿಕ ಸೇವೆಯಲ್ಲಿ ಇರುವವರಿಂದ ಒಪ್ಪಿಕೊಳ್ಳೋಕೆ ಸಾಧ್ಯನೇ ಇಲ್ಲ ಮತ್ತು ಇದು ಖಂಡನೀಯ.
ಯಾವುದೇ ದುರಂತವನ್ನ, ಅದರಲ್ಲೂ ವಿಮಾನ ಅಪಘಾತದಂಥ ಘನಘೋರ ಘಟನೆಯನ್ನ ಸಂಭ್ರಮಿಸೋದು ಒಂದು ಸಮಾಜವಾಗಿ ನಮ್ಮ ವೈಫಲ್ಯವನ್ನು ತೋರಿಸುತ್ತೆ. ತಮ್ಮವರನ್ನ ಕಳ್ಕೊಂಡವರ ಕುಟುಂಬಗಳ ನೋವಿನಲ್ಲಿ ಭಾಗಿಯಾಗೋ ಬದಲು ಕೆಲವರು ರಾಜಕೀಯವಾಗಿ ದ್ವೇಷದ ಕಮೆಂಟ್ಗಳನ್ನ ಮಾಡೋ ಮೂಲಕ ತಮ್ಮ ಅಂಧಭಕ್ತಿಯನ್ನ ಪ್ರದರ್ಶಿಸ್ತಿದ್ದಾರೆ. ಇದು ಕೇವಲ ಒಬ್ಬ ವ್ಯಕ್ತಿಯ ವಿರುದ್ಧದ ದ್ವೇಷ ಅಲ್ಲ, ಬದಲಿಗೆ ಸಮಾಜದ ಸಾಮೂಹಿಕ ಒಗ್ಗಟ್ಟಿಗೆ ಧಕ್ಕೆ ತರುವಂತ ಕೃತ್ಯ. ಈ ದುರಂತದ ಸಂದರ್ಭದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ತಮ್ಮವರನ್ನ ಕಳ್ಕೊಂಡವರಿಗೆ ಸಾಂತ್ವನ ಹೇಳಬೇಕು. ರಾಜಕೀಯ, ಧರ್ಮ ಅಥವಾ ಇತರ ಯಾವುದೇ ಭಿನ್ನತೆಗಳಿದ್ರೂ ಸಹ ಅದೆಲ್ಲದಕ್ಕಿಂತ ಮುಖ್ಯ ಮಾನವೀಯತೆ ಆಗಿರುತ್ತೆ. ಸಾಮಾಜಿಕ ಜಾಲತಾಣಗಳಲ್ಲಿ ದ್ವೇಷದ ಕಮೆಂಟ್ಗಳನ್ನ ಮಾಡುವವರಿಗೆ ಈ ದುರಂತದಲ್ಲಿ ಮಡಿದವರು ಯಾರೇ ಆಗಿರಲಿ ಅವರ ಕುಟುಂಬದ ನೋವಿನ ಬಗ್ಗೆ ಯೋಚಿಸುವ ಸಂವೇದನೆ ಕೂಡ ಇರಬೇಕಾಗತ್ತೆ. ತಮ್ಮವರನ್ನ ಕಳ್ಕೊಂಡಂತಹ ಜನರ ನೋವು, ಸಂಕಟ ಕಂಡು ಮನಸ್ಸು ಮಮ್ಮಲ ಮರುಗ್ತಾ ಇದೆ. ಈ ನೋವಿನ ಘಳಿಗೆಯಲ್ಲಿ ಇಡೀ ದೇಶ ಅವರ ಜೊತೆಗಿರಬೇಕು. ಮೃತರ ಕುಟುಂಬಗಳಿಗೆ ಸೂಕ್ತ ಪರಿಹಾರ ನೀಡೋ ಜೊತೆಗೆ ಉನ್ನತ ಮಟ್ಟದ ತನಿಖೆ ನಡೆಸಿ ಘಟನೆಗೆ ಕಾರಣಗಳನ್ನ ಪತ್ತೆ ಮಾಡಿ ಮತ್ತೆಂದೂ ಸಹ ಇಂತಹ ಅವಘಡಗಳು ಸಂಭವಿಸದಂತೆ ಅಗತ್ಯ ಕ್ರಮಗಳನ್ನ ಕೈಗೊಳ್ಳೋ ಕೆಲಸವನ್ನ ಕೇಂದ್ರ ಸರ್ಕಾರ ಆದ್ಯತೆ ಮೇರೆಗೆ ಮಾಡಬೇಕಾಗಿದೆ. ಇದ್ರ ಬಗ್ಗೆ ಚರ್ಚೆ ಮಾಡೋಣ. ದುರಂತಗಳು ನಮ್ಮನ್ನ ಒಗ್ಗೂಡಿಸ್ಬೇಕೇ ವಿನಃ ಒಡಿಬಾರ್ದು. ದ್ವೇಷದ ಕಮೆಂಟ್ಗಳು, ಅವಹೇಳನಕಾರಿ ಪೋಸ್ಟ್ಗಳು ಮತ್ತು ವಿಕೃತ ಮನಸ್ಥಿತಿ ಸಮಾಜದ ಒಗ್ಗಟ್ಟಿಗೆ ಧಕ್ಕೆ ತರುತ್ತೆ. ನಾವೆಲ್ಲರೂ ಈ ದುರಂತದಿಂದ ಪಾಠ ಕಲಿತು ಮಾನವೀಯತೆಯನ್ನು ಮುನ್ನಡೆಸ್ಕೊಂಡು ಹೋಗಬೇಕಾಗಿದೆ. ಈ ಕರಾಳ ದಿನದಲ್ಲಿ ತಮ್ಮವರನ್ನ ಕಳ್ಕೊಂಡವರಿಗೆ ಸಾಂತ್ವನ ಹೇಳೋದೇ ನಮ್ಮ ಆದ್ಯ ಕರ್ತವ್ಯ ಆಗಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.